ತಾತ ತಾತ.
ಏನು ಮಗನೇ ಬಂದೆ ತಡಿ.
ಹಾ ತಾತ, ನಾ ಓದ್ಕೊಳಕ ನಮ್ಮ ಫ್ರೆಂಡ್ ಮನೆಗೆ ಹೊಂಟಿದ್ದೆ ತಾತ.
ಹೌದಾ?
ಹಾ.
ಅಲ್ಲಪ್ಪ, ಅಲ್ಲಿ ಸೊಳ್ಳೆಗಳೇ ಭಾಳ ಅದಾವ, ಅಲ್ಲಿ ಹೆಂಗ ಸರಿ ವ್ಯವಸ್ಥೆ ಆಕತಿ ಇಲ್ಲ? ಇಲ್ಲೇ ಓದ್ಕೊಳ್ಳಲ್ಲ ಮನೆಯಲ್ಲಿ.
ಇಲ್ಲ ತಾತ, ಅಲ್ಲೇ ಹೋಗ್ತೀನಿ ತಾತ.
ನೀ ಭಾಳ ಹುಷಾರಿರ್ಬೇಕು ಮೊಮ್ಮಗನೇ. ಹಾಂ ಹಾಂ, ಹೋಗಿ ಬಾ ಹಾಗಾದ್ರೆ.
ಹಾ ತಾತ. ಹಾ ಅಂತ.
ಸರಿ, ಅಭ್ಯಾಸ ಮಾಡ.
ಹಾ ತಾತ, ಹೋಗಿ ಬರ್ತೀನಿ ತಾತ.
ಹ್ಞೂ, ಹೋಗಿ ಬಾ. ಆದ್ರೆ ಇವನಿಗೆ ಒಂದು ಸೊಳ್ಳೆ ಬತ್ತಿಯರ ಕೊಟ್ಟು ಕಳಿಸ್ಬೇಕಾಗಿತ್ತು. ಕಡ್ಡಿ ಪಟ್ಕಿನೂ ಕೊಡಲಿಲ್ಲ, ಸೊಳ್ಳೆ ಬತ್ತಿನೂ ಕೊಡಲಿಲ್ಲ. ಈಗಿನ ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ, ಆಗ ಹೇಳ್ದಂಗೆ ಆಗ್ಬೇಕು. ಆದ್ರೆ ಆ ಓಣಿಯರಿಗೆ ಹೇಳಿ ಸ್ವಲ್ಪ ಎಲ್ಲ ಸೊಳ್ಳೆ ಬರ್ತಾವ್ರಪ್ಪ, ಸ್ವಲ್ಪ ಕ್ಲೀನ್ ಇಟ್ಕೊಡ್ರಿ, ನಮ್ಮ ಮೊಮ್ಮಗ ಅಭ್ಯಾಸಕ್ಕೆ ಬರ್ತಾ ಇದ್ದಾನ, ಆದ್ರೆ ನೀವು ಅಲ್ಲಿ ಒಂದಿಷ್ಟು ಗಟಾರ ಗಿಟಾರ ಕ್ಲೀನ್ ಇಟ್ಕೊಳ್ಳೋದು, ಮಕ್ಕಳಿಗೆಲ್ಲ ಸೊಳ್ಳೆಗಳಿ ಬತ್ತಿ ಅಭ್ಯಾಸ ಹಚ್ಚಿರಿ ಅಂತೇಳಿ ಹೇಳಲಿಲ್ಲ. ಆಯಿತು, ಈಗ ಹೋಗಿ ನಾನು ಹೇಳಾರ ಬರ್ತೀನಿ.
ಲಿಂಗ, ಹೆಣ್ಮಗು ಹೆಣ್ಮಗು.
ಬಾಸ್. ಬಾಸ್, ಹೆಣ್ಮಗು ಅಲ್ಲ ಬಾಸ್, ಹುಡುಗರು ಅವರು.
ಹುಡುಗರ?
ಏನು ಬಾಸ್, ಚಸ್ಮಾ ಹಾಕೊಂಡು ನೋಡ್ರಿ ಬಾಸ್. ನೀವೇನು?
ಏ ಹೌದಲ್ಲಿ ಬುರ್ಲಿಂಗ, ಗಂಡ್ಮಗ ಮಗು ಅದು.
ಏನು ಬಾಸ್ ನೀವು?
ಹೌದಲ್ಲೋ.
ಬಾಸ್, ಅಡ್ಡ ಕಡೆ ನೋಡಿ.
ಒಳಗೆ ನಡಿ.
ಬನ್ನಿ ಬಾಸ್. ಬಾಸ್, ಕಾರ್ ಯಾವಾಗ ತೊಗೊಂಡ್ರಿ ಬಾಸ್?
ಕ್ಯಾದೆ.
ಹ್ಞೂ ಬಾಸ್.
ಒಬ್ಬವ ಇದಕ್ಕೆ ನಿಂತಿದ್ದೆ.
ಹಾಂ. ಹಾಂ ಹಾಂ ಹಾಂ. ಬಾಸ್, ಏನು ಟ್ಯಾಲೆಂಟ್ ಇದೆ ಬಾಸ್ ನಿಮ್ಮದು!
ಮಾಡ್ಬೇಕು ಒಂದೊಂದು ಟೈಮ್ದಾಗೆ.
ಭಾರಿ ಟ್ಯಾಲೆಂಟ್ ಬಾಸ್.
ಹ್ಮ್.
ಬಾಸ್, ಈಗ ಕಾರ್ ಅಂತರೂ ಬಂದ್ರಿ, ಓಕೆ. ಈಗ ಕಾರ್ಗೆ ಡೀಸೆಲ್ಲು ಪೆಟ್ರೋಲ್ ಹಾಕಿಸ್ಬೇಕು. ದುಡ್ಡಿಗೆ ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ?
ಹೌದಲ್ಲೋ, ನಾನು ಬುರ್ಲಿಂಗ, ನಾ ವಿಚಾರಣೆ ಮಾಡಿಲ್ಲ ನೋಡ ಇದು ನಾನು.
ಬಾಸ್, ಬಾಸ್, ಅದಕ್ಕಾಗಿ ನನ್ನ ಕಡೆ ಒಂದು ಐಡಿಯಾ ಐತಿ ಬಾಸ್. ಐಡಿಯಾ
ಐಡಿಯಾ ನಿನ್ನ ಕಡೆ ಐಡಿಯಾ
ಐತಿ ಬಾಸ್. ಹೇಳಿ ಬಾಸ್.
ಹೇಳಪ್ಪ, ಹೇಳ.
ಬಾಸ್, ಈಗ ಹೊಂಟಿದ್ರಲ್ಲ ಅಲ್ಲೇ, ಯಾರು ಹೇಳಿ?
ಹ್ಮ್ ಹ್ಮ್.
ಆ ಹೆಣ್ಮಗು.
ಹೆಣ್ಣು ಮಗು ಅಲ್ಲವ, ಗಂಡು ಹುಡ್ರು ಹೋಗ್ಲಿಲ್ಲ ಆಗಲ್ಲೇ.
ಹಾ, ಆಗಲ್ ಹೋದ್ರಲ್ಲ.
ಹಾ ಬಸ್, ಈಗ ಈಗ ಹೇಳಿದ್ರು ನೋಡ್ರಿ.
ಹಾ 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 ಹಾ
ಅವ್ರೊಳಗೆ ಒಂದು ಹುಡುಗನ ನಾವು ಕಿಡ್ನಾಪ್ ಮಾಡ್ಬಿಡೋಣ ಬಾಸ್.
ಹಾ, ಕಿಡ್ನ್ಯಾಪ್?
ಹಾ ಯಾ
ಆ ಕಿಡ್ನ್ಯಾಪ್ ಮಾಡಿ ಅವಂಗೆಲ್ಲಿಂದ ಕೂಳ್ ಹಾಕ್ತಿಳಿ?
ಬಾ, ನಾವ್ಯಾಕೆ ಹಾಕೋಣ ಬಾಸ್?
ಹ
ಆ ಹುಡುಗನ ಕಿಡ್ನಾಪ್ ಮಾಡಿ ಗೋಣಿ ಚೀಲ ಹಾಕೊಂಡ್ಬಂದು ನಮ್ಮ ಅಡ್ಡದಾಗ ಕಟ್ಟಿ ಹಾಕಿ, ಆವಾಗ ಆ ಹುಡುಗಗೆ, ಹೇಯ್ ಹೇಳು, ನಿನ್ನ ಅಪ್ಪನ ನಂಬರು ಹೇಳು, ಹೇಯ್ ನಿಮ್ಮ ಅಪ್ಪನ ನಂಬರು ಹೇಳು ಅನ್ನೋದು ಬಾಸ್.
ಹ್ಮ್ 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 ಅಲ್ಲಿ ಮಗನೇ, ಅವ್ರ ಅಪ್ಪನ ನಂಬರ್ ಅವಂಗ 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 ಗುರ್ತಿರ್ಬೇಕಲ್ವ?
ಬಾಸ್ ಏ ಬಾಸ್, ಈ ಸಣ್ಣ ನೋಡ್ರಿ ನಂಬರ್ ನೆನ್ಪಿಟ್ಕೊಂಡಿರ್ತದೆ ತಲ್ಯಾಗ.
ಹ ಏ ಹೌದುಲಿ, ಎಲ್ಲರೂ ಫೋನ್ ನಂಬರ್ ನೆನ್ಪಿಟ್ಕೊಂಡಿರ್ತಾರಲ್ಲ ಅವರು.
ಹೆಂಗ್ ಬಾಸ್ ನೀವು? ಏ ಬಾಸ್, ಭಾರಿ ಚಾಪ್ಟರ್ ಈಗ ನೋಡ್ರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗೆ ಹಂಗೆ ಕಿಡ್ನಾಪ್ ಮಾಡಿ ಅವ್ರ ಕಡೆ ಏಯ್ ಇಷ್ಟು ರೊಕ್ಕ ಕೊಟ್ರೆ ನಿನ್ನ ಮಗನ ಬಿಡ್ತೇನೆ ಅಂತ ಹೇಳಿ ಹೆದರ್ಸ್ಬಿಡೋಣ ಬಾಸ್, ಹೆದರ್ಸ್ಬಿಡೋಣ.
ಹ್ಞೂ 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 ಏನು ತಲೀಲಿ ನಿಂದು? ನಿಂದು ತಲೆ ಇಲ್ಲಿ ಇರಬಾರ್ದಾಗಿತ್ತು ಬಿಡಲಿ ಯಾರು.
ಹ್ಞೂ ಬಾಸ್, ನಾನು ಸುಮ್ಮನೆ ಇಲ್ಲಿ ಇರಬಾರ್ದಿತ್ತು ಬಾಸ್.
ಹ್ಞೂ, ಇಲ್ಲಿ ಇರಬಾರ್ದಾಗಿತ್ತು ಬಿಡಲಿ ನೀನು.
ಹ್ಞೂ ಬಾಸ್, ಬಾಂಬೆದಾಗ ಇರ್ಬೇಕಿತ್ತು ಬಾಸ್ ನಾನು.
ಹ್ಞೂ, ಏ ಅಲ್ಲಿ ಯೋಗ್ಯ ನೋಡಲಿ ನೀನು, ಇಲ್ಲಿ ಸುಮ್ಮನೆ ಉಪಾಧ್ಯಾಯ ಆಗಿ ನೋಡಲಿ ನೀನು.
ಏನು ಮಾಡೋದು ಬಾಸ್, ನಿಮ್ಮ ಕುಟಾಗ ಅದೇನು ಬಾಸ್.
ಹಾಂ,
ಛತ್ರಿ ಛತ್ರಿ
ಛತ್ರಿ ಹಿಂದೆ ಐತಲ್ಲೋ.
ಬಾಸ್, ಛತ್ರಿಯಿಂದ ಐತಿ, ಅದನ್ನ ಹೇಳಿಲ್ಲ ಬಾಸ್.
ಹಾಂ ಹಾಂ ಹಾಂ
ಬರೇ ಛತ್ರಿ ಕೆಲ್ಸ ಏನು ಉಣ್ಣೋದು, ನಮ್ಮ ಕುಟಾಗ ಅಡ್ಡಾಡೋದು ಇಷ್ಟ ಆಗೈತಿ, ಏನು ಒಂದು ಕೆಲಸ ಮಾಡಿಲ್ಲ ಬಾಸ್.
ಹ್ಞೂ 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 ಏಪಾ, ಅವ ಅಷ್ಟು ಹುಷಾರಿಲ್ಲ.
ಅದಕ್ಕೆ ಕಿಡ್ನಾಪ್ ಮಾಡಾಕ ಅವ್ರಿಗೆ ಹಚ್ಚಿಬಿಡೋಣ ಬಾಸ್. ಬಾಸ್
ಒಂದು ಕೆಲಸ ಮಾಡು, ಅವ್ನು ಕರ್ಕೊಂಡು ನೀ ಹೋಗಿ ಬಂದ್ಬಿಡು.
ಹೇಳಿ ಬಾಸ್. ಬಾಸ್ ನಾನು ಹೋಗಿದ್ದೆ ಬಾಸ್, ಏನಾಗೈತಂದ್ರೆ ಹೊಟ್ಟೆ ಯಾಕೆ ತುಳ್ಸಾಕತ್ತೈತಿ ಬಾಸ್, ಅದಕ್ಕೆ ಸ್ವಲ್ಪ ಅರ್ಜೆಂಟ್ ಬಾಸ್.
ಹ್ಞೂ, ಇದಕ್ಕೆ ಬಂದೈತಿ.
ಹ್ಞೂ ಬಾಸ್.
ಒಂದು ಕೆಲಸ ಮಾಡಲಿ ನೀನು, ನೀನು ನಿನ್ನ ಕೆಲಸ ಮುಗ್ಸ್ಕೊಂಬ, ನಾನು ಛತ್ರಿ ಕರ್ಕೊಂಡು
ಬಾಸ್. ಹಾಂ ಹಾಂ ಹ್ಞೂ ಬಾಸ್.
ಕೆಲಸ ಮಾಡ್ಕೊಂಡು ಬಂದ್ಬಿಡ್ತೀನಿ.
ಇದು ಓಕೆ ಬಾಸ್, ಓಕೆ ಬಾಸ್. ನಾನು ಹೋಗಿ ಬರಲಿ ಬಾಸ್?
ಹೋಬಾ, ನಾವು ಬರ್ತೇವೆ ಹಾಗಾದ್ರೆ.
Yes boss.
ಏ ಛತ್ರಿ ಬಾರ್ಲಿ, ಅವನು ಎಳ್ಕೊಂಬಿಡೋಣ, ಕಿಡ್ನಾಪ್ ಮಾಡ್ಕೊಂಡ್ರಂಬ. Barley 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 barley.
ಏ, ಯಾರ ನೀವು?
ಏ, ನಾವು ಯಾರಂತ ಕೇಳಾಕತ್ತೀವಲ್ಲೋ ನಿನಗೆ? Ice cream, chocolate, peppermint, Thums Up. ನಮ್ಮ ಬುರ್ಲಿಂಗ ಅದ ನೋಡು, ಬುರ್ಲಿಂಗ ಇವನ್ನೆಲ್ಲ ತರಾಕ್ ಹೋಗ್ಯಾನು. ನೀನು ಚಾಕ್ಲೇಟ್ ಅಂದ್ರೆ ಭಾಳ ಪ್ರೀತಿ ಹೌದಲ್ಲ?
ಹಾ ರೀ.
ಐಸ್ ಕ್ರೀಮ್ ಅಂದ್ರೆ, ಪೇಪರ್ಮೆಂಟ್ ಅಂದ್ರೆ, ಥಮ್ಸಪ್, ಕೂಲ್ ಡ್ರಿಂಕ್ಸ್ ಅವನ್ನೆಲ್ಲ ತರಾಕ ಹೋಗ್ಯಾನು ನಮ್ಮ ಬುರ್ಲಿಂಗ.
ಹಾ. ಹಾ. ಹಾ.
ಸ್ವಲ್ಪ ತಡಿ, ಅವನ್ ಬಂದ್ಬಿಟ್ರೆ ತಿನ್ನುವಂತೀವು.
ಹಾ, ಚಾಕ್ಲೇಟು.
ಹ್ಞೂ.
ಹಾ, ಚಾಕ್ಲೇಟ್, ಪೆಪರ್ಮೆಂಟ್ ಜ್ಯೂಸ್ ಹಿಂಗಾದ್ರೆ ಇಲ್ಲೇ ಇರ್ತೇನೆ ತಗೋರಿ ನಾನು.
ನಮಗೂ ಅದೇ ಈಗ ಇಟ್ಟು.
ಅಂಕಲ, ಎಲ್ಲಾ ಕೊಡಿಸ್ತೀರಲ್ರಿ ಚಾಕ್ಲೇಟ್, ಐಸ್ ಕ್ರೀಮ್?
ಹ್ಞೂ.
ಹಂಗಂದ್ರ ಅಷ್ಟೇ ಬರ್ತೇನ್ರಿ, ಇಲ್ಲ ನಾ ಮನಿಗೆ ಹೋಗ್ಬಿಡ್ತೇನ್ರಿ.
ಏ ಇಲ್ಲೋ, ನಮ್ಮ ಬುರ್ಲಿಂಗ ಇವನ್ನೆಲ್ಲ ತರಾಕ್ ಹೊಂಟಾನು. ನಡಿ, ಅಲ್ಲಿ ಒಳಗೆ ನಡಿ.
ಹಾ, ಬರ್ರಿ ಬರ್ರಿ.
ಇವನ ಕರಿಯಾಕತ್ತನಲ್ಲ ಮಾರ್ರೆ ನಮ್ಗೆ. ನಡೀತಮ್ಮ, ನಡಿ ನಡಿ ನಡಿ, ಮಾತಿ ನಡಿ.
ಹಾಂ ಹಾಂ ಹಾಂ. ಏ ಬಿ, ಬಾಯಲ್ಲೇ.
ಯಾರ್ರಿ ನೀವು?
ನಾನು ಪುಲ್ಲಿಂಗ.
ಚಾಕ್ಲೇಟ್ ರೀ?
ಹಾಂ, ಲಾಲಿಪಪ್ಪು ಚಾಕ್ಲೇಟ್ ಅಂತ ಹೇಳ್ಯಾರನು?
ಹಾ ರೀ.
ಹಾಂ, ನಾನು ತರಕ್ಕೆ ಹೋಗಿದ್ನಿ.
ಇಲ್ಲೇ ಕುಂದ್ರಿಸ್ಬಿಟ್ಟಾರ್ರಿಪ್ಪ ಸೊಳ್ಳಾಗ.
ಹೌದಾ?
ಹಾ ರೀ.
ಸಂಕರು ಹಂಗ ಅವರು. ಈಗ ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ಅನೋಜ್ ರೀ.
ಅನೋಜ್?
ಹಾ ರೀ.
ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ಕ್ಯೂಟ್ ಐತೋ ಹುಡುಗ. ಹಾಂ, ಅಲ್ಲಿ ಕೆಲಸ ಮಾಡ್ಯಾರ ಮಕ್ಕಳು. ಕೋಸ್, ಗುಡ್ ಗುಡ್. ಅಂದಂಗ ಮನ್ಯಾಗ ನಿಮ್ಮ ಅಪ್ಪಾಜಿ ಫೋನು ಐತೆ?
ಐತ್ರಿ.
ಹಾಂ ಹಾಂ, ನಂಬರ್ ನೆನಪು ಇರ್ಬೇಕಲ್ಲ?
ಹಾ, ಐತ್ರಿ.
ಹಾಂ ಹಾಂ, ಹೇಳು ಹೇಳು ನೋಡೋಣ, ಹೆಂಗೆ ಹೇಳ್ತಿ?
8 9 0.
ಹಾಂ ಹಾಂ ಹಾಂ, ನೆನಪೈತಿ ನೆನಪೈತಿ, ಅಡ್ಡಿಲ್ಲ ಅಡ್ಡಿಲ್ಲ, ಗುಡ್ ಗುಡ್.
ಹಾ ರೀ.
ಅಪ್ಪಿ, ನೀನು ಇಲ್ಲೇ ಕುಂದ್ರೆ ನಾನು ಹೋಗಿ ಚಾಕ್ಲೇಟು, ಪೆಪರ್ಮೆಂಟು, ಐಸ್ ಕ್ರೀಮ್ ಎಲ್ಲ ತೊಗೊಂಡು ನಮ್ಮ ಬಾಸ್ ಕರ್ಕೊಂಬರ್ತಾನೆ.
ಹಾ ರೀ. ಹಾ ರೀ. ಹಾ ರೀ.
ಹಾಂ.
ಮತ್ತೆ ತರ್ಲಿಲ್ಲ ನಮ್ಮ ಮನೆಗೆ ಹೋಗ್ಕೇನ್ರಿ.
ಏ ಹೋಗ್ಬೇಡ ಅಪ್ಪಿ, ನಿನಗೇನೇನು ಬೇಕೆಲ್ಲ ತಂದು ಕೊಡ್ತೇನೆ ನಾವು.
ಹಾ ರೀ. ಹಾ ರೀ.
ಇಲ್ಲೇ ಇರು.
ಅಲ್ಲೇ ಕುಂದಿರ್ಲಲ್ರಿ?
ಏ, ಇಲ್ಲೇ ಕುಂದ್ರಪ್ಪಿ, ಎಲ್ಲಿ ಹೋಗ್ಬಿಡ್ದ.
ಹಾ ರೀ. ಹಾ ರೀ.
ನಾನು ಬಂದು ಕರ್ಕೊಂಡು ಹೋಗ್ತೀನಿ.
ಹಾ ರೀ.
ಸೋಣೆ ಸೋಣೆ.
ಹಾ ರೀ.
ಹಾಂ boss, good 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 work boss. ಏನು ಬಾಸ್, ಎಲ್ಲ ವ್ಯವಸ್ಥೆ ಮಾಡಿಬಿಟ್ರಲ್ಲ ಬಾಸ್.
ಹಂಗ ಮಾಡಿವ್ ನೋಡು.
ಏನು ಟ್ಯಾಲೆಂಟ್ ಇದೆ ಬಾಸ್ ನೀವು. Good work, good work boss.
ಮಾಡಿದ್ರೆ ಹಿಂಗ ಪರ್ಫೆಕ್ಟ್ ಕೆಲಸ ಮಾಡಬೇಕು.
ಬಾಸ್, ಫೋನ್ ಹಚ್ಚ ನಡ್ರಿ ಬಾಸ್.
ಫೋನ್?
ಹಾಂ ಬಾಸ್.
ಅವ್ರ ನಂಬರ್ ಬೇಕಲ್ಲೋ.
ಬಾಸ್, ನಾನು ಆಲ್ರೆಡಿ ಹೋಗಿ ಹುಡುಗನ ಭೇಟಿಯಾಗಿ ನಂಬರ್ ತಕೊಂಬಂದೇನೆ ಬಾಸ್.
ಹಾ? ಹ್ಮ್. ಹ್ಮ್. ಏನು ಟ್ಯಾಲೆಂಟ್ ತೆಲಿನೋ ನಿಂದು.
ಭಾರಿ ಶಾಣೆದಿ ನೋಡಪ್ಪ ನೀನು.
ಹಚ್ಲಿ ಬಾಸ್?
ಹಚ್ಚು.
ಮಾತಾಡಿ ಬಾಸ್. ಬಾಸ್ ಲೈನ್ ಆಗದಾರ ಬಾಸ್.
ಹಾ, ಬಂದಾರ ಹತ್ತೈತಿ. ಹಾ, ಕೊಡಿ.
ತೋರಿ ಬಾಸ್.
ಹಲೋ.
ಹಲೋ, ಯಾರದು?
ಆ ನಾನ್ರಿಪ್ಪ, ನಿಮ್ಮ ಮಗನ ಕಿಡ್ನಾಪ್ ಮಾಡಿಬಿಟ್ಟಿವ್ರಿ ನಾವು. ನಮಗೆ ಸ್ವಲ್ಪ ಅಮೌಂಟ್ ಕೊಟ್ರೆ ಕೊಟ್ಟು ನಿಮ್ಮ ಮಗನ ಕರ್ಕೊಂಡು ಹೋಗ್ರಿಪ್ಪ.
ಬಾಸ್ ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ ಬಾಸ್.
ಹಾಂ, ಯಾಕು? ಹ್ಞೂ, ತಗೋ ತಗೋ.
ಬಾಸ್, ನಿಮ್ಮ ಮಗನ ಕಿಡ್ನಾಪ್ ಬಾಸ್.
ಹಾಂ,
ಹಂಗೆ ಹೇಳಿದ್ರೆ ಯಾರು ದುಡ್ಡು ಕೊಡಲ್ಲ ಬಾಸ್.
ಮತ್ತೆ ಹೆಂಗೆ ಹೇಳ್ಬೇಕು?
ಬಾಸ್, ಏಯ್, ನಿನ್ನ ಮಗನನ್ನು ಕಿಡ್ನಾಪ್ ಮಾಡವಿ, ನೀನು ದುಡ್ಡು ಕೊಡಲಿಲ್ಲ ಅಂದ್ರೆ ಪೀಸ್ ಪೀಸ್ ಮಾಡಿಬಿಡ್ತೀವಿ ಅನ್ಬೇಕು ಬಾಸ್.
ಹಾಂ, ಹಿಂಗೆ?
ಹ್ಞೂ ಬಾಸ್.
ಇವು ನನಗೆ ಬರಂಗಿಲ್ಲಲ್ಲೋ ಹಿಂಗೆ ಮಾತಾಡಕ್ಕೆ.
ಬಾಸ್, ನಾನು ಪ್ರಾಕ್ಟೀಸ್ ಮಾಡಿಸ್ತೇನೆ ಬಾಸ್.
ಹಾಂ, ಮಾಸು.
ಈಗ ಇದು ಮಾತಾಡಕತ್ತಾರಂತ ತಿಳ್ಕೊ ಬಾಸ್.
ಹ್ಞೂ ಹಾಂ ಹಾಂ ಹಾಂ.
ಮಾತಾಡ ಬಾಸ್, ನಾ ಹೇಳ್ದಂಗೆ ತಗೊಳ್ಳಿ ಬಾಸ್. ಏಯ್, ನಿನ್ನ ಮಗನ್ನ ಕಿಡ್ನಾಪ್ ಮಾಡಿಬಿಟ್ಟೇವಿ.
ಏ, ನಿನ್ನ ಮಗನ್ನ ಕಿಡ್ನಾಪ್ ಮಾಡಿಬಿಟ್ಟೇವಿ. ಹಿಂಗ ಅದಲ್ಲ?
ಹಾ, ಹಂಗ ಹಂಗ ಬಾಸ್.
ಹ್ಞೂ ಹ್ಞೂ.
ಇಲ್ಲ ಅಂದ್ರೆ ಪೀಸ್ ಪೀಸ್
ಇಲ್ಲ ಅಂದ್ರೆ ಪೀಸ್ ಪೀಸ್.
ನಗ್ಬೇಕು ಬಾಸ್. ಹಾ, ನಮಗೆ ದುಡ್ಡು ಕೊಡಬೇಕು,
ಸಾಕ? ನಮಗೆ ದುಡ್ಡು ಕೊಡಬೇಕು, ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ನಗ್ಬೇಕು ಬಾಸ್, ನಗಬೇಕು ಬಾಸ್. ಬಾಸ್ ಅಳೋದಲ್ಲ. ಹಾ, ಇದು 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 ಬೇಕು ಬಾಸ್.
ಸಾಕ? ಹಾ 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 ಹಾ.
ಹಿಂಗೆ ಮಾಡ್ಬೇಕು ಬಾಸ್. ಹಾ ಬಾಸ್,
ಹಚ್ಕೊಡು ಫೋನು.
ಹಚ್ತೇನೆ ಬಾಸ್.
ತಗೋ ತಗೋ.
ಹಲೋ ಹಲೋ,
ನಿಮ್ಮ ಮಗ ಬೇಕಂದ್ರೆ ನಮಗ ಅಮೌಂಟ್ ಕೊಟ್ಟು ನಿಮ್ಮ ಮಗನ, ಇಲ್ಲ ಅಂದ್ರೆ ನಿಮ್ಮ ಮಗನ ಪೀಸ್ ಪೀಸ್ ಮಾಡಿಬಿಡ್ತೀವಿ ನೀವು. ನಿಮ್ಮ ಮಗ ಬೇಕಂದ್ರೆ ನಮ್ಮ ಹೇಳಿದಷ್ಟು ಅಮೌಂಟ್ ಕೊಟ್ಟು ನಿಮ್ಮ ಮಗನ ಕರ್ಕೊಂಡು ಹೋಗ್ರಿ.
ನನ್ನ ಮೊಮ್ಮಗ ಓದ್ಲಿಕ್ಕೆ ಹೋಗಿದ್ದ. ನನ್ನ ಮೊಮ್ಮಗನ್ನ ಯಾರ ಕಿಡ್ನಾಪ್ ಮಾಡಿದ್ರೆ ಹಾಗೂ ಈಗ ನಾ ಏನು ಮಾಡಲಿ? ತಲೆನೂ ತೋರಿಸ್ತಾ ಇಲ್ಲ. ಕಂಪ್ಲೇಂಟ್ ಕೊಡ್ಲೆ? ಕಂಪ್ಲೇಂಟ್ ಕೊಟ್ಟರು ತ್ರಾಸು. ಮತ್ತು ನನ್ನ ಮೊಮ್ಮಗನ ಏನಾದರೂ ಮಾಡ್ಬೋದು. ಮೊಮ್ಮಗಗೆ ಏನಾಯ್ತು? ನಮ್ಮ ಮೊಮ್ಮಗಗೆ ಏನಾಯ್ತು?
ಹಾ, ನಾವ್ರಿ ನಾವು.
ಓ ಯಾರು? ಹೋ ಹಾಂ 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 ಹಾಂ, ಹೇಳ್ರಿ ಹೇಳ್ರಿ ಹೇಳ್ರಿ.
10 10.
ಹಾಂ, ಹತ್ತಿದೆ ರೀ, ಹತ್ತಿದೆ, ಹತ್ತೇನ್ರಿ, ಹತ್ತೇನಿ.
ರೀ, 10 ಅಂದ್ರ ಪಾಟಣಿಗೆ ಅಲ್ರಿ, ನಮಗ 10 ಲಕ್ಷ 10 ಲಕ್ಷ ಕೊಟ್ಟು ನಿಮ್ಮ ಮೊಮ್ಮಗನ ಕರ್ಕೊಂಡು ಹೋಗ್ರಿಪ್ಪ.
ಹಾಂ, 10 ಲಕ್ಷ?
ಹಾ
ಹಾಂ ಹಾಂ ಹಾಂ, 10 ಲಕ್ಷ ನನ್ನ ಮೊಮ್ಮಗ ಕರ್ಕೊಂಡು 10 ಲಕ್ಷ.
ಹೌದು ಹೌದು.
ಆಯ್ತು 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 ಆಯ್ತು, ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಒಂದ್
ನನ್ನ ಮೊಮ್ಮಗಗೆ ಏನು ಮಾಡಬೇಡಿ, ನನ್ನ ಮೊಮ್ಮಗಗೆ ಏನು ಮಾಡಬೇಡಿ, ಕೊಡ್ತೀನಿ. ತಂದೆ, ಈಗ ತಂದೆ.
ಹಾ
ಎಲ್ಲಿ ಬರಲಿ, ಎಲ್ಲಿ ಬರಲಿ,
ಒಂದು ಕೆಲಸ ಮಾಡ್ರಿ, ರೊಕ್ಕ ತಗೊಂಡು ಆ ಕ್ರಾಸಿನಂತಲ್ಲಿ ಬರ್ರಿ, ನಮ್ಮ ಛತ್ರಿನ ನಿಮ್ಮ ಕಡೆ ಕಳಿಸ್ತೀನಿ, ಅವ ಛತ್ರಿ ಕರ್ಕೊಂಡ್ ಬರ್ತಾನ್ರಿಪ್ಪ ನಿಮಗೆ.
ಎಲ್ಲಿ ಬರಲಿ? ಹಾಂ, ಛತ್ರಿ ತೊಗೊಂಬರಲ್ರ?
ಏ ನೀವಲ್ರಿ, ನಮ್ಮ ಛತ್ರಿ ನಿಮ್ಮ ಕಡೆ ಬರ್ತಾನ, ಅವ ನಿಮಗೆ ಕರ್ಕೊಂಡ್ ಬರ್ತಾನ್ರಿ.
ಹಾಂ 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 ಹಾಂ, ತಂದೆ ತಂದೆ ತಂದೆ. ನನ್ನ ಮೊಮ್ಮಗಿಗೆ ಏನು ಮಾಡಬೇಡಿ, ಏನು ಮಾಡಬೇಡಿ.
ಆಯ್ತು ಆಯ್ತು, ಇಲ್ಲ, ಹಾ ಹಾ, ಆಯ್ತು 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 ಆಯ್ತು.
ನನ್ನ ಮೊಮ್ಮಗ 10 ಲಕ್ಷ ತಂದೆ, ಈಗಲೇ ತರ್ತೇನೆ, ಈಗಲೇ ತರ್ತೇನೆ. ನೀವು?
ಹೌದು ರೀ, ನಾವೇ ರೀ.
ಹಾಂ,
ಬಾಸ್ ಕರೆ ಅಂದ್ರೆ.
ಬಾಸ್ ಕರೆಯಾಕತ್ತಾರ.
ಹಾಂ, ಕ್ಯಾಶ್ ತಂದಿರಿ?
ಹಾಂ, ತಂದೇನಿ, ಕ್ಯಾಶ್ ತಂದಿದ್ದೇನೆ. ಹಾಂ, ಬನ್ನಿ, ಇಲ್ಲಿ ಕೊಡೋಲ್ಲ, ಅಲ್ಲಿ ಕೊಡ್ತೀನಿ.
ಹಾ, ತಂದ್ರೇನಪ್ಪ ನಮ್ ದುಡ್ಡು?
ಹಾಂ, ತಂದೆ.
ಕೊಡ್ರಿಪ್ಪ.
ಹಾಂ, ನನ್ನ ಮೊಮ್ಮಗನ್ ತೋರಿಸ್ರಿ, ಮೊಮ್ಮಗ.
ತೋರಿಸ್ತೀವಿ, ಕೊಡ್ತೀವಿ, ಕೊಡ್ರಿಪ್ಪ ದುಡ್ಡು.
ಏ, ಮುಂಚೆ ನನ್ನ ಮೊಮ್ಮಗನ್ ತೋರಿಸ್ರಿ.
ಗುಂಚಿ
ನನ್ನ ಮೊಮ್ಮಗ ನೋಡಿದೊರ್ತು ಸಮಾಧಾನ ಇಲ್ಲ. ನನ್ನ ಮೊಮ್ಮಗನ್ ತೋರಿಸ್ರಿ, ಮೊಮ್ಮಗನ್ ತೋರಿಸ್ರಿ. 10 ಲಕ್ಷ ರೂಪಾಯಿ ತಂದಿದ್ದೀನಿ, ಕೊಡ್ತೇನೆ. ನನ್ನ ಮೊಮ್ಮಗನ್ ತೋರಿಸ್ರಿ.
ದುಡ್ಡು 10 ಲಕ್ಷ ರೂಪಾಯಿ ಅದಾವಲ್ರಿ.
ಹಾಂ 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 ಹಾಂ, ಅದಾವ. ನನ್ನ ಮೊಮ್ಮಗಂತ ಕರೀರಿ, ಮೊಮ್ಮಗನ್ ಕರೀರಿ.
ಲೇ ತಮ್ಮ, ತಮ್ಮ ಬಾಪ ಇಲ್ಲಿ
ಹಾ ರೀ, ಹಾ ರೀ.
ಹಾಂ, ಏ, ನೀವು ನನ್ನ ಮೊಮ್ಮಗ ಅಲ್ಲ, ನನ್ನ ಮೊಮ್ಮಗ ಅಗರ್ಭ ಶ್ರೀಮಂತ.
ನೋಡ್ರಿಪ್ಪ ನಿಮ್ಮಮ್ಮಗ.
ನೀವು ಯಾವನ್ನ ಕರ್ಕೊಂಬಂದು ನನ್ನ ಮೊಮ್ಮಗ ಅಂತ ಗೋಲ್ಮಾಲ್ ಮಾಡ್ತಾ ಇದ್ದೀರಾ?
ಇವನ ರೀ ನಿಮ್ಮಮ್ಮಗ.
ಯಾರಂತ ನನ್ನ ಮೊಮ್ಮಗ ಅಂತೇಳಿ?
ನಿಮ್ಮ ಮನೆ ಮುಂದೆ ಎಳ್ಕೊಂಡ್ ಬಂದೀವ್ರಿ ಅವ್ನು ನಾವು.
ಏ ಕಳ್ಳ ನನ್ನ ಮಕ್ಕಳ ಒಯ್ದಂದು ಯಾರ್ದ್ರ ಮೊಮ್ಮಕ್ಕಳು ತಗೊಂಬಂದು ನನ್ನ ಮೊಮ್ಮಗ ಅಂತೇಳಿ ನನ್ನ ದುಡ್ಡು ಹೊಡ್ಯಾಕ ಪ್ಲ್ಯಾನ್ ಮಾಡ್ತಾ ಇದ್ದೀರಾ? ನಿಮ್ಮ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ.
ಏ ಸಾಕದ, ಯಾರ ಮಗ ಯಾಕಾಗ್ಲಿ, ಇಲ್ಲಿ ಹೋಗಿ ನಿಮ್ಮ ಓಣ್ಯಾಗ ಬಿಡ್ರಿ, ರೊಕ್ಕ ಕೊಡ್ರಿಪ್ಪ.
ಇದೇನು ಬಿಕ್ಕಿ ರೊಕ್ಕ ಅಂತ ತಿಳ್ಕೊಂಡು ಏನು 10 ಲಕ್ಷ ರೂಪಾಯಿ ಅಂದ್ರೆ ನಾನು ಎಷ್ಟು ಕಷ್ಟಪಟ್ಟು ದುಡ್ದೇನೆ ಇದನ್ನ.
ಕೊಡ್ರಿಪ್ಪ,
ನನ್ನ ಮೊಮ್ಮಗನ ಕಿಡ್ನಾಪ್ ಮಾಡ್ಯಾರ ಅಂತೇಳಿ ವಿಷಯ ನನಗೆ ಫೋನ್ ಮಾಡಿ ಈಗ ಯಾವುದೋ ಒಂದು ಹುಡುಗನ್ ತೋರಿಸಿ ಈ 10 ಲಕ್ಷ ರೂಪಾಯಿ ಕೊಡ್ರಿ ಏನಾಕತ್ತೀರಿ?
ಬದುಕೋತೀನಿ, ಕೊಡ್ರಿಪ್ಪ 10 ಲಕ್ಷ ರೂಪಾಯಿ
ಹೋಗಿ ಸರಳ ಯಾವ ಹುಡುಗಿದ್ದ ನಾವು ಮನೆಗೆ ಮುಟ್ಟಿಸ್ರಿ. ನೀವು ಮುಟ್ಟಿಸ್ತಲ್ಲ ಮತ್ತು ನನ್ನ ಪರವಾಗಿ ನಿಮ್ಗೆ ಕಂಪ್ಲೇಂಟ್ ಕೊಡ್ತೇನೆ. 10 ಲಕ್ಷ ರೂಪಾಯಿ ಹೊಡಿಲಿಕ್ಕೆ ಈ ನಮ್ಮನೆ ಪ್ಲ್ಯಾನ್ ಮಾಡಿರ?
ಕೊಡ್ರಿಪ್ಪ, 10 ಲಕ್ಷ ರೂಪಾಯಿ ಬದುಕೊಂತೀನಿ.
ಏ, 1 ರೂಪಾಯಿನೇ ಕೊಡೋದಿಲ್ಲ. ನಿಮ್ಮನ್ನ ಎಲ್ಲೇ ಕೊಡ್ಬೇಕು ಅಲ್ಲೇ ಕೊಡ್ತೇನೆ, ಸ್ಟೇಷನ್ಗೆ ಕೊಡ್ತೇನೆ, ನಿಮ್ಮನ್ನು ಜೈಲ್ನಾಗ ಕೊಡ್ತೀನಿ.
Uncle uncle uncle, lollipop chocolate ರೀ.
ಲಾಲಿಪಾಪ್ ಚಾಕ್ಲೇಟ್ ನಿಮ್ಮಪ್ಪ ಅಲ್ಲ
ಹಾಂ. ಅಲ್ರಿ ಅವ್ರ.
ನಿಮ್ಮ ಅಜ್ಜ?
ಅವರು ಅಲ್ರಿ.
ಏ ತಮ್ಯ, ನಿಮ್ಮಪ್ಪ ಏನ್ ಕೆಲಸ ಮಾಡ್ತಾನಲೇ?
ಆ ರೀ. ಗೌಂಡಿ ಕೆಲ್ಸಕ್ಕೆ ಹೋಗಾರ್ರಿ.
ತಮ್ಮ, ಮಳಿ ಬರಾಕತ್ತೈತಿ, ಸಂಜೆ ಆಗೈತಿ, ಮನ್ಯಾಗ ಅಪ್ಪ ಅವ್ವ ಹುಡುಕ್ತಿರ್ತಾರ.
ಆ ರೀ. ಹಾಂ ರೀ.
ಮನಿಗೆ ಹೋಗಿ ಒಂದ್ ನಾಲ್ಕು ರೊಟ್ಟಿ ತಿಂದು ಬೆಚ್ಚಗೆ ಮಕ್ಕೋ, ಮನಿ ಬಿಟ್ಟು ಎಲ್ಲಿ ಹೋಗ್ಬೇಡ್ಲಿಪ್ಪ, ನಡಿಪ ನಡಿ ನಡಿ.
ಮತ್ತು ಚಾಕ್ಲೇಟ್ ರೀ?
ಚಾಕ್ಲೇಟ್ ಹೋಗ್ಲಿ ಮಾರಾಯ, ಇಲ್ಲಿ ನೀನು ಕರ್ಕೊಂಡ್ ಬಂದಿದ್ದ ದಂಡ ಆಗೈತಿ, ಮತ್ತೆ ಚಾಕ್ಲೇಟ್ ಅಂತ ಜಾಗ ಖಾಲಿ ಮಾಡು ಮಾರಾಯ ನೀ ಮುಂಚೆ. ಏನು ಮಾಡೋಕಪ್ಪ?
ಬಾಸ್, ಏನ್ ಬಾಸ್, ಈಗರ ದುಡ್ಡು ತಗೊಂಡು ಹೋಗಿದ್ ನೋಡ್ದೆ, ಕೊಡಿ ಬಾಸ್, ಕೊಟ್ಟು ಹೋಗ್ಯಾರ ಅವರು.
ಏ ಚಿಡಿ ಬೇಸಿ ಕಚ್ಚಿಗೆ ಏಪ ಪಾಪ, ನಾವು ಯಾರನ್ನ ಕರ್ಕೊಂಬಂದೇವು ಗುರ್ತೈತೇನ್ಲಿ?
ಬಾಸ್, ಹಾ ಬಾಸ್. ಯಾರು ಬಾಸ್?
ಪಾಪ ಗೌಂಡಿ ಕೆಲಸ ಮಾಡೋನ್ ಹುಡುಗ, ಬಡವ್ರ ಹುಡುಗ ಕರ್ಕೊಂಬಂದೇನ್ಲಿ.
ಏನ್ ಬಾಸ್ ನೀವು, ನಾನು ಹೋಗಿದ್ರೆ ಶ್ರೀಮಂತರ ಹುಡುಗನ್ ಕರ್ಕೊಂಡ್ ಬರ್ತಿದ್ದಲ್ಲ ಬಾಸ್.
ಹೋಗಿದ್ದಲ್ಪ, ಈಗ ಬಂದೈತೆ ಅಂತೇಳಿ ನನ್ನ ಮುಂದೆ ಹಾಕಿ ನಿನಗೆ ಈಗ ಬಂದೈತಿ ಹೋಗಿದ್ದಿಲ್ಲ. ಹಾಂ, ಏನು ಮಾಡೋದು?
ಬಾಸ್, ಇದು ಮುಂದೆ ಹೆಂಗ ಬಾಸ್? ಏನ್ ರೊಕ್ಕನ ಹೊಟ್ಲಿಲ್ಲ ಇವತ್ತು.
ಏನು ಡಾನ್ ಮಂಗೆ ಆಗಿಬಿಟ್ನು ನಾನು.
ನೀವು ಡಾನ್ ಮಂಗೆ ಆಗ್ಬಿಟ್ರಿ ಬಾಸ್.
ಹ್ಞೂ ಹ್ಞೂ
ಬಾಸ್, ಅಲ್ಲಿ ನೋಡಿ ಬಾಸ್, ನಾನು ಈ ಸಲ ಹೋಗ್ತೀನಿ ಬಾಸ್, ದೊಡ್ಡ ಶ್ರೀಮಂತರ ಹುಡುಗ ಅದ ನೋಡಿ ಬಾಸ್.
ನೀ ಹೋಗು, 20 ನೀ ಹೋಗಿ ಹೇಳ್ಕೊಂಬವ್ರಿ.
ನೋಡಿ ಬಾಸ್,
ನಡಿ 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 ಹೋಗುವ.
ನಮ್ಮ ಬಾಸು ಡಾನ್ ಮಂಗ್ಯ.
<laughs> No, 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 no. <laughs>